ಇದು duryodana ಕಿರೀಟ.
duryodhana ನ ಕಿರೀಟ,
duryodana ಕಿರೀಟ ಇದು ದುಶ್ಯಾಸನನ ದು ದುಶ್ಯಾಸನ ಕಿರೀಟ ಇದು.
ದುಶ್ಯಾಸನನ ಕಿರೀಟ.
ಹಾಂ
duryodhana ಹಿಡ್ಕೋಬೋದಾ?
ಹಾಂ ಆಯ್ತು
ತಗೋಬೋದಾ? ಅಣ್ಣ ಕೊಡಿ ಇಲ್ಲಿ ಒಂಚೂರು, ನಾನು ಹಾಕೊಳಕ್ಕಂತೂ ಆಗಲ್ಲ, ಒಂಚೂರು ನೋಡ್ಬಿಡ್ತೀನಿ. duryodhana ನ ಕಿರೀಟ ಇದು ಎಷ್ಟು ತೂಕ ಇದೆ ಅಂದ್ರೆ
ಮೇಡಮ್, ಎಂಟೂವರೆ ಕೆ ಜಿ ಇದೆ.
ಎಂಟೂವರೆ ಕೆಜಿ. ನಾನು ಹೇಳ್ದೆ ಒಂದು
ಎಂಟೂವರೆ ಕೆ ಜಿ ಇದೆ. ಈ duryodana ಕಿರೀಟ ಎಂಟೂವರೆ ಕೆ ಜಿ ಇದೆ. ಆವಾಗ duryodana ದರ್ಬಾರಲ್ಲಿ ಒಂದು ಗಂಟೆ ಟೈಮು there Darbar scene ನಡೀತದೆ. ಆವಾಗ duryodhana ಗೆ ಹಾಕಿದ್ರೆ ಎಷ್ಟೊತ್ತು ಹೆಂಗೆ ತಡಿಬೋದು ಎಂಟೂವರೆ ಕೆ ಜಿ?
ಒಂದು ಗಂಟೆ. ಎಲ್ರಿಗೂ ನಮಸ್ಕಾರ. ನಾನಿವತ್ತು mandya ಜಿಲ್ಲೆಯಲ್ಲಿ ಇದ್ದೀನಿ. mandya ಅಂದ್ರೆ ಯಾರು ನೆನಪಾಗ್ತಾರೆ ಹೇಳಿ? ಇನ್ಯಾರು, ನಮ್ಮ ರೆಬೆಲ್ ಸ್ಟಾರ್ ಅಂಬರೀಷ್ ಅಣ್ಣ. ಅಂಬರೀಷ್ ಅಣ್ಣನ ನೆನಪು ಮಾಡ್ಕೋತಾ ರೆಬೆಲ್ ಅಂದ್ಮೇಲೆ ಕೇಳ್ಬೇಕಾ? mandya ಜಿಲ್ಲೆಯಲ್ಲಿ ಇವತ್ತು ಪೌರಾಣಿಕ ನಾಟಕ ನಡೀತಿದೆ. ಪೌರಾಣಿಕ ನಡೆದ್ರೆ ಸ್ಪೆಷಲ್ ಏನು? ರೆಬಲ್ ಅಂದ್ರೆ ಸಾಮಾನ್ಯವಾಗಿ ಗಂಡಸರೇ ರೆಬಲ್ ಅನ್ಕೊಂಡಿದ್ದೀರಾ? ನಮ್ಮ ಮಹಿಳೆಯರು ಯಾವ್ದಕ್ಕೂ ಕಡಿಮೆ ಇಲ್ಲ. ಇವತ್ತು mandya ಜಿಲ್ಲೆಯಲ್ಲಿ K m doddiಯಲ್ಲಿ ನಡೀತಿರುವಂಥ ಪೌರಾಣಿಕ ನಾಟಕನ ನೋಡೋಕ್ಕೆ ನೀವೆಲ್ಲರೂ ನನ್ನ ಜೊತೆ ಬರಬೇಕು. ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ನೀವು ನಮ್ಮ ಪೌರಾಣಿಕ ನಾಟಕದಲ್ಲಿ ಯಾರ್ಯಾರನ್ನೆಲ್ಲ ನೋಡಿರ್ತೀರಾ ಹೇಳಿ? duryodana, ಧೃತರಾಷ್ಟ್ರ, ಕೃಷ್ಣ, karna, ಭೀಮ ಇಂಥವ್ರನ್ನೇ ನಾವು ನೋಡಿರ್ತೀವಿ. ಅದಕ್ಕೆಲ್ಲ ಪಾತ್ರಧಾರಿಗಳು ಯಾರು? ಇನ್ಯಾರು? ನಮ್ಮ ಗಂಡಸರು. ಆದರೆ ಇವತ್ತು ರೆಬೆಲ್ ಮಹಿಳೆಯರು ಕೂಡ ಈ ಪೌರಾಣಿಕ ನಾಟಕನ ಮಾಡ್ತಾ ಇದ್ದಾರೆ. ಅದು duryodana ಆಗಿರ್ಬೋದು, karna ಆಗಿರ್ಬೋದು, ಭೀಮ ಆಗಿರ್ಬೋದು, ನಮ್ಮ ಕೃಷ್ಣ ಆಗಿರ್ಬೋದು, ಶಕುನಿ ಆಗಿರ್ಬೋದು, ಎಲ್ಲ ಪಾತ್ರಗಳನ್ನ ಮಾಡ್ತವ್ರು ಯಾರು? ನಮ್ಮ ಮಹಿಳೆಯರು. ಬನ್ನಿ, ಅವ್ರು ಹೇಗೆಲ್ಲ ರೆಡಿ ಆಗ್ತಿದ್ದಾರೆ, ಅವರ ಮೇಕಪ್ ಏನು, duryodana ಅಂದ್ರೆ ಹೇಗಿರ್ಬೇಕು, ಭೀಮ ಅಂದ್ರೆ ಹೇಗಿರ್ಬೇಕು, ಯಾರ ಪಾತ್ರನ ಮಾಡ್ತಾರೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಬನ್ನಿ. ನೋಡಿ, ಎಲ್ಲ ರೆಡಿ ಆಗ್ತಾ ಇದ್ದಾರೆ. ಯಾವ ಪಾತ್ರ ಮಾಡ್ತೀರಾ ನೀವು?
ಸೂತ್ರಧಾರಿ.
ಸೂತ್ರಧಾರಿ. ಇವರು ಗಂಡಸ್ರಲ್ಲ, ಇವರು ಒಬ್ರು ಹೆಂಗಸರು. ಇವ್ರು ನೋಡಿ ಹೆಂಗ್ ರೆಡಿ ಆಗಿದ್ದಾರೆ ಅಂತ. ಬನ್ನಿ, ಇನ್ನು ಮೇಕಪ್ ಮಾಡ್ಕೋತಾರೆ ಇರೋದ್ರೆ ನಾನು ತೋರಿಸ್ತೀನಿ. ಅಣ್ಣ ಒಂಚೂರು. duryodana ಅಂದ್ರೆ ನಮ್ಗೆ ಹೇಗ್ ನೆನಪಾಗುತ್ತೆ? ಆ ಕೆಂಪಿಗೆ ಇರುವಂತ ಮುಖ, ಕೆಂಡದಂತ ಮುಖ, ಸೂರ್ಯ ಹೇಗೆ ಉರಿತಾ ಇದ್ದಾನೋ ಅದಕ್ಕೆ ಅಲ್ವಾ ಅವನ್ನ ಸುಯೋಧನ ಅಂತ ಕರೆಯೋದು. ಆ ಸುಯೋಧನ ಪಾತ್ರನ ಮಾಡ್ತಾರೋ ಯಾರು? ಯಾರು ಅನ್ಕೊಂಡಿದೀರಾ? ಆ ಕೆಂಪು ಕೆಂಪಾಗಿರುವಂತ ಮುಖ, ಈ ಮೀಸೆ ನೋಡಿ ಇಲ್ಲಿ, ಇವರೇ ನಮ್ಮ ಇವತ್ತಿನ duryodana.
ಇವರೇ ಮೇಡಮ್ ನಮಸ್ತೆ ನಿಮಗೆ.
ನಮಸ್ತೆ ಮೇಡಮ್.
ನೀವು duryodana ಪಾತ್ರನ ಮಾಡ್ತಾ ಇದ್ದೀರಾ, ರೆಡಿ ಆಗ್ತಿದ್ದೀರಾ, ಹೇಗೆ ಅನ್ನಿಸ್ತಿದೆ, ಎಷ್ಟು ಖುಷಿ ಆಗ್ತಿದೆ, ಮತ್ತೆ ಎಷ್ಟು ವರ್ಷದಿಂದ ನೀವು ಪಾತ್ರನ ಮಾಡ್ಕೊ ಬರ್ತಾ ಇದ್ದೀರಾ? duryodana ಪಾತ್ರನ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ, ನಿಮ್ಮ ಹೆಸರೇನು ಮೊದಲಿಗೆ?
ನನ್ನ ಹೆಸರು ಮಹದೇವಮ್ಮ ಅಂತೇಳಿ. ನಾನು ಕಳೆದ ಹದಿನೈದು ವರ್ಷಗಳಿಂದ ನಮ್ಮ ಸ್ನೇಹಿತರನ್ನು ಒಳಗೂಡಿ ನಾವೆಲ್ಲ ಹೆಣ್ಮಕ್ಳೇ ಒಂದು ಪಾತ್ರವನ್ನು, ಎಲ್ಲ ಪಾತ್ರಗಳನ್ನು ನಮ್ಮ ಹೆಣ್ಮಕ್ಳೇ ನಿರ್ವಹಿಸ್ತಾ ಇರ್ತಕ್ಕಂಥದ್ದು. ಯಾಕೆಂದರೆ ಇವತ್ತು ಈ ವ್ಯವಸ್ಥೆ ಒಳಗಡೆ ಅಡುಗೆ ಮನೆಗೆ ಮತ್ತು ಮಕ್ಕಳನ್ನು ಪಡೀಲಿಕ್ಕೆ ಅಷ್ಟೇ ಸೀಮತ ಸೀಮಿತ ಅಲ್ಲ, ನಮಗೂ ಕೂಡ ಸ್ವತಂತ್ರವಾಗಿ ಬದುಕಲಿಕ್ಕೆ ಮತ್ತು ನಾವು ಕೂಡ ಎಲ್ಲ ರಂಗದಲ್ಲೂ ಮುಂದಿದ್ದೀವಿ ಅಂತೇಳಿ ನಾವು ಒಂದು ಅವ ಜನಗಳಿಗೆ ಅವೇರ್ನೆಸ್ ಮೂಡಿಸ್ಲಿಕ್ಕಾಗಿ ನಾವು ಇವತ್ತು ಒಂದು ಈ ತಂಡವನ್ನು ನಾವು ಕಟ್ಕೊಂಡು ಇವತ್ತು ಎಲ್ಲ ಸ್ನೇಹಿತರನ್ನ ಒಳಗೊಂಡು ನಾವಿವತ್ತು ಈ ಒಂದು ಸ ಇದು shrikrishna ಸಂಧಾನ ವಿಫಲ ಎಂಬ ಪೌರಾಣಿಕ ನಾಟಕವನ್ನು ನಾವು ಅಭಿಸ್ ಅಭಿನಯಿಸ್ತಾ ಇದ್ದೇವೆ ಮೇಡಮ್.
ನೀವು ಹದಿಮೂರು ವರ್ಷದಿಂದ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರಿ ಮೇಡಮ್.
ಹೌದು ಮೇಡಮ್.
ಈಗ ಸಹಜವಾಗಿ ನೀವು ಮೊದಲು ಹೇಗೆ ತಂಡನ ಕಟ್ಕೊಂಡ್ರಿ, ಹೇಗೆ ಅದು ರಚನೆ ಆಯಿತು?
ಬಟ್ ಮೊದಲು ಸ್ಟಾರ್ಟಿಂಗಲ್ಲಿ ನಾವು ಒಂದು ಸ್ನೇಹಿತರನ್ನ ಒಂದು ಸರ್ಕಲಲ್ಲ ಸೇರಿ ನಾವು ಯಾಕೆ ಮಾಡಬಾರ್ದು ಅಂತೇಳಿ, ಯಾಕೆ ಅಂದರೆ ನಮಗೊಂದು ಆಸಕ್ತಿ ಇತ್ತು, ಎಲ್ಲರಿಗೂ ಕೂಡ ಎಲ್ಲ ಸ್ನೇಹಿತರಿಗೂ ಒಂದು ಆಸಕ್ತಿ ಇತ್ತು, ಏನಂತ ನಾವು ಯಾಕೆ ಪೌರಾಣಿಕ ನಾಟಕವನ್ನು ಮಾಡಬಾರ್ದು ಅಂತೇಳಿ ಎಲ್ಲ ಸ್ನೇಹಿತರನ್ನ ಒಡಗೂಡಿ ನಾವು ಒಂದು ತಂಡವನ್ನು ರಚನೆ ಮಾಡಿ ನಾವು ಇವತ್ತು ತರಬೇತಿಯನ್ನು ಪಡೆದು ಇವತ್ತು ಅಭಿನಯಿಸಲಿಕ್ಕೆ ನಾವು ಇವತ್ತು ಬರ್ತಾ ಇದ್ದೀವಿ. ಕಳೆದ ಒಂದು ಹದಿನೈದರಿಂದ ಹದಿನಾರು ನಾವು ನಾಟಕಗಳನ್ನ ಮಾಡಿದ್ದೀವಿ.
ಈಗ ಮೇಡಮ್ duryodana ಪಾತ್ರ ಅಂದ್ರೆ ನಾವು ನೋಡಿರ್ತೀವಿ, ಗಂಡಸರು ಮಾತಾಡೋದು, ನಮ್ಮ ವಾಯ್ಸ್ ಅದಕ್ಕೆ ಚೆನ್ನಾಗಿ ಕ್ಯಾಚ್ ಆಗಬೇಕು ಅಂದ್ರೆ ವಾಯ್ಸ್ ಹೇಗಿರ್ಬೇಕು ಅಂತಂದ್ರೆ ಒಂದು ಗಡ್ಸ್ ಥರ ಬರಬೇಕು. ಸಾಮಾನ್ಯವಾಗಿ ಮಹಿಳೆಯರಿಗೆ ವಾಯ್ಸ್ ಸ್ಮೂತ್ ಇರುತ್ತೆ, ಅದನ್ನ ನೀವು ಹೇಗೆ ಮಾಡ್ತೀರಾ ಮೇಡಮ್? ಅದಕ್ಕೆ ಏನಾದರೂ ಪ್ರಿಪೇರ್ ಮಾಡ್ಕೊಳ್ತೀರಾ?
ನಾವು ಅದೊಂದು ಒಂದು ಆ ಪಾತ್ರಕ್ಕೊಂದು ಜೀವ ತುಂಬುವಂಥ ಕೆಲಸವನ್ನು ನಾವು ಮಾಡ್ತೀವಿ. ನೋಡ್ರಿ, ಮುಂದೆ ನೀವೇ ನೋಡಿದ್ರೆ ಗೊತ್ತಾಗುತ್ತೆ ಏನು ಅಂತೇಳಿ.
ನಮ್ಮ ಮಹಾದೇವಮ್ಮ ಅವರು ಇಷ್ಟು ರೆಡಿ ಆಗಿದ್ದಾರೆ, ಮುಂದೆ ನೋಡೋಣ ಅವ್ರು ಹೇಗೆ. ಈಗ duryodana ಅಂತಂದ್ರೆ ನಿಮ್ಗೆಲ್ರಿಗೂ ಒಂದು ಆಶ್ಚರ್ಯ ಇದ್ದೇ ಇರುತ್ತೆ, ಆ ಖಡಕ್ ಆದಂತ ಒಂದು ಕದರು ಇರಲೇಬೇಕು. ಮೇಡಮ್ ನಿಮ್ಗೆ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ನಾಟಕ ಯಶಸ್ವಿ ಆಗ್ಲಿ, ತುಂಬಾ ಚೆನ್ನಾಗಿ ಅಭಿನಯಿಸಿ ಮಾ ಅಭಿನಯ ಮಾಡಿ ಅಂತ ನಾನು ಹಾರೈಸ್ತೀನಿ madam.
ಧನ್ಯವಾದಗಳು madam. Okay okay madam, thank you.
ನಮ್ಮ ರೆಬೆಲ್ ಮಹಿಳೆಯರು ಒಬ್ರಾಗೊಬ್ರಾಗಿ ರೆಡಿ ಆಗ್ತಿದ್ದಾರೆ. ಆ ಬಿಸಿಲು ನಮ್ಮ ಸೂತ್ರಧಾರಿ ಮೊದಲನೇ ಬಾರಿ ಅವರೇ ಹೋಗ್ಬೇಕು ಸ್ಟೇಜ್ಗೆ, ಹಾಗಾಗಿ ಫಸ್ಟ್ ರೆಡಿಯಾಗಿ ನಿಂತಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಮೇಡಮ್ ನಮಸ್ತೆ ನಿಮಗೆ, ನಿಮ್ಮ ಹೆಸರೇನು ಮೇಡಮ್?
ನನ್ನ ಹೆಸರು ಧನಲಕ್ಷ್ಮಿ, ಅಂಗನವಾಡಿ ನೌಕರರ ಕೆ ಆರ್ ಪೇಟೆ ತಾಲೂಕಿನ ಯೂನಿಯನ್ ಅಧ್ಯಕ್ಷರು. ನಾನು ಸೂತ್ರಧಾರಿನ ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದೀನಿ. ಮತ್ತು ಗಾಂಧಾರಿ ಪಾತ್ರ ಮತ್ತು ಸಾರ್ಥಕಿ ಮೂರು ಪಾತ್ರ ಮಾಡ್ತಾ ಇದ್ದೆ. ಇವಾಗ ಸೂತ್ರಧಾರಿ ಮತ್ತು ಗಾಂಧಾರಿ ಪಾತ್ರನ ಮಾಡ್ತಾ ಇದ್ದೀನಿ. ಮಹಿಳೆಯರೆಲ್ಲ ಸೇರಿ ನಾವು ಒಂದು ಕುರುಕ್ಷೇತ್ರ ಯುದ್ಧ ಅಂದರೆ ಪುರುಷರಿಗೆ ಮಾತ್ರ ಸೀಮಿತ ಆಗಿತ್ತು. ಅಲ್ಲಿ ಪ ಸ್ತ್ರೀ ಪಾತ್ರ ಆಗಲಿ ಪುರುಷ ಪಾತ್ರ ಮಾಡ್ತಾ ಇದ್ದಾಗ ಆ ಒಂದು ಗರ್ಜನೆ ಮಾಡ್ತಾ ಇದ್ದಾಗ ನಿಜವಾಗ್ಲೂ ಮಹಿಳೆಯರು ಇಷ್ಟರ ಮಟ್ಟಿಗೆ ಪುರುಷರಿಗೆ ಸರಿಸಮಾನರಾಗಿದ್ದಾರೆ, ನಾವು ಮಹಿಳೆಯರೇನು ಕಡಿಮೆ ಅಲ್ಲ ಅನ್ನೋದೊಂದು ನಾವು ಒಂದು ಮ ಜೈ Buvaneshwari ಕಲಾ ಸಂಘದಿಂದ ನಾವು ಮಾಡ್ತಿರೋದು ತುಂಬ ಖುಷಿ ಆಗ್ತಾ ಇದೆ.
ನಾಟಕ ನಿಮ್ಮ ಎಲ್ಲರ ಬೆಂಬಲ ಇರಲಿ, ಚೆನ್ನಾಗಿ ಅಭಿನಯ ಮಾಡಲಿ. ನೀವು ಕೂಡ ನೋಡಿ ಮೇಡಮ್.
Thank you, thank you madam.
ತುಂಬ ಹೃದಯದ ಧನ್ಯವಾದಗಳು Madam. ನಿಮ್ಮ ಹೆಸರೇನು, ನೀವು ಯಾವ ಪಾತ್ರನ ಮಾಡ್ತಿದ್ದೀರಾ?
ನಮ್ಮ ಹೆಸರು ಬಂದು ವಿಜಯ ತಿಮ್ಮೇಗೌಡ. ನಾವು ಸಾತ್ಯಕಿ ಎಂಬ ಪಾತ್ರನ ಮಾಡ್ತಾಯಿದ್ದೀವಿ.
ಸಾತಕಿ ಪಾತ್ರನ ಮಾಡ್ತಿದ್ದೀರಾ. ಎಷ್ಟು ವರ್ಷದಿಂದ ಮಾಡ್ಕೊ ಬಂದಿದ್ದೀರಾ?
ನಾನು ಇದು ಮೊದಲನೇ ಬಾರಿ. ನಾವು ಯಾಕೆ ಮಹಿಳೆಯರು ನಾವು ನಮ್ಮಲ್ಲಿ ಕಲೆ ಇದ್ದುಕೊಂಡು ಯಾಕೆ ನಾವು ನಮ್ಮ ಅದನ್ನು ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ಈಗ ನಾವು ಮಾಡಬೇಕು, ನಾವು ಒಂದು ತಂಡದಿಂದ ಭಾಗವಹಿಸಬೇಕು ಅನ್ನೋದು ನಮಗೂ ಆಸೆ ಆಯಿತು. ಅದರಿಂದ ನಾವು ಈ ಕಲಾ ತಂಡದಲ್ಲಿ ಭಾಗವಹಿಸ್ತಾ ಇದ್ದೀವಿ.
ಮೇಡಮ್ ನಮಸ್ತೆ,
ಹಾಯ್, ನಮಸ್ತೆ.
ನೀವು ಯಾವ ಪಾತ್ರನ ಮಾಡ್ತಾ ಇದ್ದೀರಾ?
ನಾವು arjuna ಪಾತ್ರ ಮಾಡ್ತಾಯಿದ್ದೀವಿ.
arjuna, ನಮ್ಮ arjuna ನ ಪಾತ್ರಧಾರಿ ಇವರು. ಹೇಗನ್ನಿಸ್ತಿದೆ ಮೇಡಮ್?
ಅದು ತುಂಬ ಖುಷಿ ಆಗ್ತಾ ಇದೆ. ನಾವು ಒಂದು ಹತ್ತು ಹನ್ನೆರಡು ಬಾರಿ ಮಾಡಿದ್ದೀವಿ.
ಹಾ,
ಏನೂ ಇಲ್ಲ, ಮಾಡ್ಬೋದು. ಮಹಿಳೆಯರು ಏನೂ ಕಡಿಮೆ ಇಲ್ಲ, ಮಾಡ್ಬೋದು.
arjuna ನ ಪಾತ್ರ ಹೇಗಿರುತ್ತೆ, ಆ arjuna ಇವರೇ ರೆಡಿ ಆಗ್ತಿದ್ದಾರೆ. ನೋಡೇ ಇರಲಿಲ್ಲ ನಾನಂತೂ ಮೊದಲನೇ ಬಾರಿಗೆ ಇವರು ಮೇಕಪ್ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಮತ್ತೆ ಪೌರಾಣಿಕ ನಾಟನ ನಾಟಕನ ಅಭಿನಯ ಮಾಡ್ತಾ ಇರೋದನ್ನ ನೋಡ್ತಾ ಇರೋದು. ನಮ್ಮ ಕೃಷ್ಣ ಮೇಕಪ್ ನೋಡಿದ್ರೆ ಗೊತ್ತಾಗುತ್ತೆ ನಮ್ಮ ಕೃಷ್ಣ ಇಲ್ಲೇ ಇದ್ದಾರೆ ಅಂತ. ನಮ್ಮ ಕಳ್ಳ ಕೃಷ್ಣ ಅಲ್ಲ ಇವರು, mahabharatha ದ ಕಳ್ಳ ಕೃಷ್ಣ, ಕೃಷ್ಣ ಸಂಧಾನದ ವಿಫಲ ನಾಟಕದ ಮೈನ್ ಸೂತ್ರಧಾರಿ ಯಾರು ಅಂದ್ರೆ ನೋಡಿ ಇಲ್ಲಿ ನಮ್ಮ ಕಳ್ಳ ಕೃಷ್ಣ ಇವರೇ.
ನಮಸ್ತೆ, ನನ್ನ ಹೆಸರು ರೂಪಶ್ರೀ ಅಂದ್ಬಿಟ್ಟು. ನಾನು ಪ್ರೊಫೆಷನಲ್ ಆರ್ಟಿಸ್ಟು. ಒಂದು ಇಪ್ಪತ್ತೈದು ವರ್ಷದಿಂದ ಪೌರಾಣಿಕ ರಂಗಭೂಮಿಲಿ ಸೇವೆ ಮಾಡ್ಕೊಂಡು ಕಾಲ ಜೀವನ ಮಾಡ್ತಾಯಿದ್ದೀವಿ. ಇವಾಗ ಇದಾಗಲೇ ಕೃಷ್ಣನ ಪಾತ್ರ ಒಂದು ಏಳೆಂಟು ಶೋ ಆಗಿದೆ. ಇವ್ರು ಮತ್ತೆ ಕರೆದ್ರು, ಆಗಾಗ ಬಂದಿದ್ದೀನಿ. Thank you, thank you so much.
Madam, ಈಗ ಕೃಷ್ಣ ಮೇನ್ ಪಾತ್ರ ಇದರಲ್ಲಿ ಬಂದು ಕೃಷ್ಣ ಸಂಧಾನ ವಿಫಲ ಅನ್ನೋ ಪಾತ್ರನ ನಿರ್ವಹಿಸ್ತಾ ಇರೋದು. ನೀವು ಹೇಳಿದ್ರೆ ಹತ್ತೆರಡು ವರ್ಷದಿಂದ ನಿರ್ವಹಣೆ ಮಾಡ್ತೇನೆ. ಹೇಗೆ ಅನಿಸ್ತು, ಪ್ರೋತ್ಸಾಹ ಹೇಗಿದೆ?
ನಾವು ಬ್ಯಾಂಗ್ಳೂರು ಆರ್ಟಿಸ್ಟು, ಹಾಗಾಗಿ ನಮ್ಗೆ ಅಲ್ಲೆಲ್ಲ ನಮ್ಮದೇ ಒಂದು ಪೌರಾಣಿಕ ಆರ್ಟಿಸ್ಟ್ಗಳ ಜೊತೇಲಿ ನಾವು ಅಲ್ಲಿ ಇಲ್ಲಿ ಮಾಡ್ತಾಯಿರ್ತೀವಿ. ವರ್ಷಕ್ಕೆ ಕಡಿಮೆ ಅಂದರೂ ಒಂದು ಎರಡು ಮೂರಾದರೂ ಮಾಡ್ತಾಯಿರ್ತೀವಿ. ಲೇಡೀಸ್ ಲೇಡೀಸ್ ಬ್ಯಾಚು ಹಾಂ ಎಲ್ಲರೂ ಸೇರಿ, ಅಂದರೆ ಎಲ್ಲ ಕಲಾವಿದ್ರೇ, ಹಾಗಾಗಿ ಮಾಡ್ತಾಯಿರ್ತೀವಿ.
ಎಲ್ರು ಸೇರಿ.
ಇದೇ ಪಾತ್ರ ಅಂತ ಏನಿಲ್ಲ, ನಾವು ಯಾವ್ದು ಕೊಟ್ಟರು ಮಾಡ್ತೀವಿ. ಅಭಿಮನ್ಯು ಮಾಡಿದ್ದೀನಿ, ಅರ್ಜು arjuna ಮಾಡಿಲ್ಲ, karna ಮಾಡಿದ್ದೀನಿ, ಮತ್ತು ಕೆಲವೊಂದು ಪಾತ್ರಗಳೆಲ್ಲ ಮಾಡಿದ್ದೀನಿ. ಧರ್ಮರಾಯ ಮಾಡಿದ್ದೀನಿ, ದುಶ್ಯಾಸನ ಮಾಡಿದ್ದೀನಿ, ಸುಮಾರು ಪಾತ್ರಗಳೆಲ್ಲ ಅಭಿನಯಿಸಿದ್ದೀವಿ.
ಯಾವುದೇ Powranikanaataka ಅಂದ್ರೆ ಮೇಡಮ್ ನಮ್ಗೆ ನೆನಪಾಗೋದೇ ಗಂಡಸರು.
ಹಾಂ,
ಅಯ್ಯಪ್ಪ ಅವ್ರನ್ನ ಬಿಟ್ರೆ ಆಗಲ್ಲಪ್ಪ ಅಂತ. ಮಹಿಳೆಯರು ದಷ್ಟಪುಷ್ಟವಾಗಿರೋದಿಲ್ಲ, ಎತ್ತರವಾಗಿ ಆ ಭೀಮನ ಒಂದು ಆಳ್ತನ ನಮ್ಗೆ ಇರಲ್ಲ, ಸೂ ಇರಲ್ಲ.
ವಾಯ್ಸ್ ಒಂದು ಚೇಂಜ್ ಆಗುತ್ತೆ ಅಷ್ಟೇ, ಅದು ಬಿಟ್ಟರೆ ಏನಿಲ್ಲ.
ಹಾ,
ಎಲ್ರಿಗೂ ಗಂಡಸ್ರ ಥರನೇ ನಾವು ಸ್ವಲ್ಪ ಪ್ರಯತ್ನ ಪಡ್ತಾರೆ ಕೆಲವರೆಲ್ಲ.
ಆತರ ಮಾಡ್
ಯಾಕೆಂದರೆ ಅದೇ ಥರ ನಿಂತ್ಕೊಳ್ಳೋದು, ದಾಟಿ ಭಾವ ಹಾವಭಾವಗಳನ್ನೆಲ್ಲ ಅಭಿನಯ ಮಾಡ್ತಾರೆ ಎಲ್ಲರೂ.
ಹ್ಮ್ ಹ್ಮ್
ಬೆಂಗಳೂರಲ್ಲೆಲ್ಲ ತುಂಬ ತುಂಬ ಸುಮ್ಮ ತುಂಬ ಚೆನ್ನಾಗಿದೆ ಎಲ್ಲ.
ಒಳ್ಳೆ ಜನರ ಪ್ರೋತ್ಸಾಹ ಚೆನ್ನಾಗಿದ್ಯಾ? ಚೆನ್ನಾಗಿ ಮಾಡ್ತಾರಪ್ಪ ಅಂತ.
ಗಂಡಸರು ಸಹ ನಮಗೆ ಪ್ರೋತ್ಸಾಹ ಕೊಡ್ತಾರೆ.
ತುಂಬ ಚೆನ್ನಾಗಿ ನಾಟಕನ ಅಭಿನಯ ಮಾಡಿ ನಾವು ಇವತ್ತು ಫಸ್ಟ್ ಟೈಮ್ ನಾವು ನೋಡ್ತಾ ಇರೋದು ಮಹಿಳೆಯರ ಈ ಪೌರಾಣಿಕ ನಾಟಕನ ನಾವು ನೋಡ್ತೀವಿ, ಕಣ್ ತುಂಬ್ಕೊಳ್ತೀವಿ ಅಂತ ಹೇಳ್ತೀನಿ.
Thank you, thank you so much madam.
ಧನ್ಯವಾದಗಳು ಮೇಡಮ್. duryodana ಪಾತ್ರಧಾರಿ ಆಲ್ಮೋಸ್ಟ್ ರೆಡಿ ಆಗ್ತಾ ಇದ್ದಾರೆ. ಹೇಗೆ ರೆಡಿ ಆಗ್ತಿದ್ದಾರೆ, ಅವರ ಡ್ರೆಸ್ ಹೇಗಿರುತ್ತೆ ಎಲ್ಲ ನಾನು ನಿಮಗೆ ತೋರಿಸ್ಬೇಕಲ್ವಾ, ಬನ್ನಿ ಅಂತ ತೋರಿಸ್ತೀನಿ. ಇದೇ ಕಾಸ್ಟ್ಯೂಮ್ ರೂಮು ನೋಡಿ, ನಮ್ಮ duryodana ಎಲ್ಲ ರೆಡಿ ಆಗ್ತಿದ್ದಾರೆ. ಅದಕ್ಕೆ ಯಾವ್ಯಾವ ಹಾರಗಳು ಎಲ್ಲ ಹಾಕಿ ಇಟ್ಟಿದ್ದಾರೆ ಇಲ್ಲೆಲ್ಲ ನೀವು ನೋಡ್ಬೋದು.
ವಸ್ತ್ರಾಲಂಕಾರ,
ಪಟ್ಟಿಯು
ವಸ್ತ್ರಾಲಂಕಾರ, ಒಡವೆಗಳು,
ವಸ್ತ್ರಾಲಂಕಾರ ಇಲ್ಲಿ ನಡೆಯೋದು, ಒಡವೆಗಳೆಲ್ಲ ಧರಿಸೋದು. ಅಲ್ಲಿ ಮೇಕಪ್ ಮಾಡಿಸ್ಕೊಂಡು ಬಂದು ಇಲ್ಲಿ ಡ್ರೆಸ್ ಎಲ್ಲ ಮಾಡ್ಕೋತಾರೆ. ವಸ್ತ್ರಾಲಂಕಾರ ಇದು. ನಮ್ಮ ಇಲ್ಲಿ ರೆಡಿ ಆಗ್ತಿರೋಂಥವ್ರು duryodana. ನೋಡಿ, ಅವಾಗಲೇ ನೋಡಿದ್ರಲ್ಲ, ಅವರೇನೋ ಇವರು ಅಂತ ಕಂಡುಹಿಡಿಬೋದಾ ನೀವೇನಾದ್ರೂ? ಸ್ವಲ್ಪ ಕಷ್ಟ, ಸ್ವಲ್ಪ ಅಲ್ಲ ಕಷ್ಟನೇ. ನನ್ಗೆ ಈ ಡ್ರೆಸ್ಸಲ್ಲಿ ಏನಾದ್ರು ನೋಡಿದರೆ ನಮ್ಮ ಮಹಾದೇವಮ್ಮ ಎಲ್ಲೋದ್ರಪ್ಪ ಅಂತ ಹುಡಿಕೊಂಡ್ ಬರ್ತಿದ್ದೆ. ಆದರೆ ಮಹಾದೇವಮ್ಮ ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾರೆ ನೋಡಿ ಎಲ್ಲ. ಇದೇನು ಸರ್ ಇದು ಕೈ ಕಟ್ತಾ ಇದ್ದೀರಲ್ಲ, ಇದೇನಿದು?
ಕಾಸ್ಟ್ಯೂಮ್
ಕಾಸ್ಟ್ಲಿಮ್ ಕಾಸ್ಟ್ಲಿಮ್
ಆ ಕಾಸ್ಟ್ಯೂಮು. ಇದಕ್ಕೆ ಏನಾದ್ರು ಹೆಸರು ಇದೆಯಾ?
ಇದೆ.
ಏನಂತ? ತೋಳ್ಬಂದಿ, ತೋಳ್ಬಂದಿ ಅಂತನಾ?
ಹ್ಞೂ ಹ್ಞೂ ಇದೆ ಮೇಡಮ್.
ಎಷ್ಟು ವರ್ಷದಿಂದ ಈ ಥರ ಎಲ್ಲ ಮೇಕಪ್ ಮಾಡ್ತೀರಾ ನೀವು, ಡ್ರೆಸ್ ಎಲ್ಲ ಹಾಕ್ತೀರಾ?
ನಾವು ಮೂವತ್ತು ವರ್ಷದಿಂದ ಮಾಡ್ತೀವಿ
ಮೂವತ್ತು ವರ್ಷದಿಂದ. ಇವಾಗ್ಲೂ ನೀವು ಎಲ್ಲ ಕಡೆನೂ ಹೋಗ್ತೀರಾ ಮೇಕಪ್ ಮಾಡೋಕ್ಕೆಲ್ಲ?
ಮಾಡ್ತೀವಿ, ಒಯ್ತೀವಿ ಒಯ್ತೇವೆ ಒಯ್ತೀವಿ ಮೇಡಮ್.
ಕರೀತಾರಾ? ಅಲ್ಲ, ಈಗ ಪೌರಾಣಿಕ ನಾಟಕಗಳೆಲ್ಲ ಕಮ್ಮಿ ಆಗ್ತಿದ್ದಾವೆ,
ಇದ್ದರೆ ಒಯ್ತೀವಿ ಕರೆದ್ರೆ.
ಕರೆದ್ರೆ ಹೋಗ್ತೀರಾ? ಆಗ್ಲಷ್ಟಿದ್ಯಾ?
ಆಗ್ಲಷ್ಟಿಲ್ಲ ಮೇಡಮ್, ಈಗ ಕಮ್ಮಿ ಐತೆ.
ಹಾಂ, ಸ್ವಲ್ಪ ಕಮ್ಮಿ ಅಲ್ವಾ? ವಸ್ತ್ರಾಲಂಕಾರ ಆಗ್ತಾ ಇದೆ duryodhana ಗೆ. ನೋಡಿ ಏನೇನೆಲ್ಲ ಹಾಕೋತಾ ಇದ್ದಾರೆ ಅಂತ ನೋಡಿ. ತೋಳ್ ಬಂದು. ಮೇಡಮ್, ಇದೇನು ನೀವು ಕಟ್ಕೋತಾ ಇರೋದು ನಮ್ಗೊಂಚೂರು ಹೇಳಿ, ಏನೇನಿದು ಡ್ರೆಸ್ಸು ಅಂತ.
ಕೈಪಟ್ಟಿ ಅಂದರೆ ಇದು ರಂಗಭೂಮಿಯ ಪ್ರವೇಶ ಮಾಡಲಿಕ್ಕೆ ಪಾತ್ರವನ್ನು ನಿರ್ವಹಿಸಬೇಕಾದಂಥ ಒಡವೆಗಳೆಲ್ಲವೂ ಕೂಡ ನಾವು ಹಾಕೋತಾ ಇದ್ದೀವಿ. ಅದು ಯಾಕೆಂದರೆ ಅದಕ್ಕೆ ಅದರೇ ಆದಂಥ ಒಂದು ಇದಿದೆಯಲ್ಲ, ಹಾಗಾಗಿ ಆ ಆ ಒಡವೆಗಳು ಹಾಕೊಂಡ್ರೇ ಅದು ಒಂದು ಲಕ್ಷಣ, ಮತ್ತು ಅದಕ್ಕೆ ಒಂದು ಜೀವ ತುಂಬುವಂಥ ಕೆಲಸ ಮಾಡ್ತಕ್ಕಂಥದ್ದು ದುರ್ಯೋಧನ.
duryodana ಅಂತ ನಾವು ನೋಡ್ಬೇಕಂದ್ರೆ ಆ ಡ್ರೆಸ್ಸಲ್ಲೇ ಇರಬೇಕು.
ಆ ಡ್ರೆಸ್ಸಲ್ಲೇ ಮಾಡಬೇಕಾಗತ್ತೆ. ಹೌದು ಮ್ಯಾಮ್.
ಈ ಪೌರಾಣಿಕ ನಾಟಕದ ಸೆಟ್ ರೆಡಿ ಮಾಡೋರು ಯಾರಪ್ಪ ಅಂತಂದ್ರೆ ಇವರೇ ಅವರು. ಸರ್, ನಿಮ್ಮ ಹೆಸರೇನು sir?
Raghu K M, Mandya ಕಾರಸವಾಡಿಯಿಂದ.
ಎಷ್ಟು ವರ್ಷದಿಂದ ಈ ಸೆಟ್ ಹಾಕ್ತಾ ಇದ್ದೀರಾ?
ಈಗಾಗಲೇ ಸುಮಾರು ವರ್ಷ, ಒಂದು ಹನ್ನೆರಡು ಹದಿಮೂರು ವರ್ಷ ಆಯಿತು ಸೀನ್ಸ್ ತಗೊಂಡು ಓಪನ್ ಮಾಡಿ. ನಾವು ಹೊಸ ಹೊಸ ಡ್ರೆಸ್ ಓಪನ್ ಮಾಡ್ತೀವಿ, ಹೊಸ ಹೊಸ ಒಡವೆಗಳು ಹಾಕ್ತಾ ಇರ್ತೀವಿ, ಸೌಂಡ್ಸು ರೆಡಿ ಮಾಡ್ತೀವಿ, ಆಮೇಲೆ ಲೈಟಿಂಗ್ಸು ನಮ್ಮಲ್ಲೇ ಇರುತ್ತೆ, ಮೇಕಪ್ಪು ನಮ್ಮಲ್ಲೇ ಇರುತ್ತೆ, ಡ್ರೆಸ್ಸು ಒಡವೆಗಳೆಲ್ಲ ನಮ್ಮಲ್ಲೇ ಇರುತ್ತೆ. ಆಲ್ಮೋಸ್ಟ್ ಪೌರಾಣಿಕ ನಾಟಕೋತ್ಸವಗಳು ಜಾಸ್ತಿ ಕಾರ್ಯಕ್ರಮಗಳು ನಮ್ಮಲ್ಲಿ ನಡೆಯೋದು. ಮೈಸೂರು ಟೌನಲ್ಲೂ ಜಾಸ್ತಿ ನಡೀತಾ ಇರ್ತವೆ, ಹಳ್ಳಹಳ್ಳಿ ಮೇಲೂ ನೈಟು ಪ್ರೋಗ್ರಾಮ್ಗಳಿಗೂ ಹೋಗ್ತಾ ಇರ್ತೀವಿ. ಎಲ್ಲ ಥರ ನಾಟಕಗಳು ನಡೆಸ್ತಾರೆ. ದಕ್ಷಯಜ್ಞ, ಕುರುಕ್ಷೇತ್ರ, ನಲತಂಗಿ, ಆಮೇಲೆ ಶನಿವಾತ್ಮ ನಾಟಕ, ಸುಮಾರು ಥರ ನಾಟಕಗಳನ್ನ ನಡೆಸ್ತಾ ಇರ್ತೀವಿ ಮೇಡಮ್.
ನೀವು ಡ್ರೆಸ್ ಎಲ್ಲ ತರಿಸ್ಬೇಕು ಅಂದರೆ ಹೊಸ ಹೊಸದಾಗಿ ಎಲ್ಲಿಂದ ತರಿಸ್ತೀರಾ?
ಈಗ
ಅದಕ್ಕೇನು ಖರ್ಚೆಲ್ಲ ಏನಾಗುತ್ತೆ ಈಗ?
ನಮ್ಮದು ತಮಿಳ್ನಾಡಿಂದ ತರಿಸ್ತೀವಿ, ಬೆಂಗಳೂರಿಂದ ತರಿಸ್ತೀವಿ. ಇಲ್ಲಿ ತುಮಕೂರಲ್ಲೂ ಡ್ರೆಸ್ಸು ಹೊಲ್ಕೊಡೋರು, ಫಿನಿಶಿಂಗ್ ಮಾಡ್ಕೊಡೋರು ಇದ್ದಾರೆ, ನಮ್ಮ ಮೂರ್ತಿ ಅಣ್ಣ ಅಂದ್ಬಿಟ್ಟು. ಅವ್ರಿಗೆ ಹೇಳಿದ್ರೆ ಅವ್ರು ಅಡ್ರೆಸ್ ಕೊಟ್ಟು ಇದು ಮಾಡಿಕೊಡ್ತಾರೆ. ಇವೆಲ್ಲ ಒಡವೆಗಳೆಲ್ಲನೇ ತಮಿಳ್ನಾಡಿಂದ ತರಿಸೋದು ನಾವು.
ಹೌದಾ?
ಕಿರೀಟ ಒಡವೆಗಳನ್ನು ಆರ್ಡ್ರ್ ಕೊಟ್ಟು ಇದು ಮಾಡಿ ತಮಿಳ್ನಾಡಿಂದ ತರಿಸಿಸೋದು ನಾವು. ಇದು ಒಂದು ಶ್ರೀ ಕೃಷ್ಣಂದು ಕಿರೀಟ ಇದು.
ಫಿನಿಶಿಂಗ್ ಅಂತ
ಇದು duryodana ಕಿರೀಟ,
duryodhana ನ ಕಿರೀಟ,
duryodana ಕಿರೀಟ ಇದು. ದುಶ್ಯಾಸನನ
ಎಲ್ಲವ ಒಂಚೂರು
ಹಾಂ, ದುಶ್ಯಾಸನ,
ದು ದುಶ್ಯಾಸನ ಕಿರೀಟ ಇದು.
ದುಶ್ಯಾಸನನ ಕಿರೀಟ,
ಹಾಂ
duryodana, duryodana, duryodana
duryodhana ನ ಹಿಡ್ಕೋಬೋದಾ?
ಹಾಂ ಎತ್ಕೊಳ್ಳಿ.
ತಗೋಬೋದಾ?
ತಗೋಬೋದು. ಅದು ಭದ್ರವಾಗಿ ಹಿಡ್ಕೋಬೇಕು,
ಅಣ್ಣ ಕೊಡಿ ಇಲ್ಲಿ ಒಂಚೂರು, ನಾನು ಹಾಕೊಳ್ಕೊಂತ ಆಗಲ್ಲ, ಒಂಚೂರು ನೋಡ್ಬಿಡ್ತೀನಿ.
ಭದ್ರವಾಗಿ ಹಿಡ್ಕೋಬೇಕು. ವೆಯ್ಟ್ ಇದೆ, ವೆಯ್ಟ್ ಇದೆ,
ಅಣ್ಣ ಇದನ್ನ ಹಿಡ್ಕೊಳ್ಳಿ ಇಲ್ಲಿ ಒಂಚೂರು.
ವೆಯ್ಟ್ ಇದೆ. ನೀವು ನೀವು ಹೊಡ್ಸ್ಕೊಳ್ಳಿ ಬೇಕಾದ್ರೆ, ಹಿಂಗೆ ತಿರ್ಸಿ ಮಖ, ಹಂಗೆ ಕೊಡಿ, ಹಿಂಗೆ ಕೊಡಿ.
ಅಯ್ಯೋ ಬರೀ ಹಾವುಗಳು.
ಇಲ್ಲ ಇಲ್ಲ, ಏನಾಗಲ್ಲ. ಹಂಗೆ ಹಂಗೆ ತಿರ್ಕೊಳ್ಳಿ.
ಇಲ್ಲ ಇಲ್ಲ ಏನು
ಹಾಂ, ನಿಂತ್ಕೊಳ್ಳಿ ಈಗ.
duryodhana ನ ಕಿರೀಟ ಇದು ಎಷ್ಟು ತೂಕ ಇದೆ ಅಂದರೆ ನಿಜ ತುಂಬ ಕಷ್ಟ.
ಲೈಟು
ನಾವು ಸ್ಟೇಜ್ ಮೇಲೆ ಸ್ಟೇಜ್ ಕೆಳಗಡೆ ಕುತ್ಕೊಂಡು ನೋಡ್ತೀವಿ ಅಪ್ಪ ಹೇಗೆ ಮಾಡ್ತಾರೆ ಅಂತ.
ಒಂಬತ್ತು
ಇದ್ರದ್ದು ಇದೆ ಒಂದು ಒಂದು ಐದ ಒಂದು ಹತ್ತು ಕೆ ಜಿ ಇದೆ ಅನ್ಸುತ್ತೆ.
ಮೇಡಮ್, ಎಂಟೂವರೆ ಕೆ ಜಿ ಇದೆ, ಎಂಟೂವರೆ ಕೆ ಜಿ ಇದೆ.
ಎಂಟೂವರೆ ಕೆ ಜಿ ನಾನು ಹೇಳಿದೆ ಒಂದು ಹತ್ತು ಕೆ ಜಿ.
ಒಂಬತ್ತು ಹೇಳ್ಬಿಡಿ ಅಂತ.
ಈ duryodana ಕಿರೀಟ ಎಂಟೂವರೆ ಕೆ ಜಿ ಇದೆ. ಆವಾಗ duryodana ದರ್ಬಾರಲ್ಲಿ ಒಂದು ಗಂಟೆ ಟೈಮು ದರ ದರ್ಬಾರ್ ಸೀನ್ ನಡೀತದೆ.
ಒಂದು ಗಂಟೆ ಬರಬೇಕು, ಒಂದೂವರೆ ಒಂದೂವರೆ ಒಂದು ಗಂಟೆ ಬರಬೇಕು.
ಆವಾಗ duryodhana ಗೆ ಹಾಕೋದ್ರೆ ಎಷ್ಟೊತ್ತು ಹೆಂಗೆ ತಡಿಬೋದು?
ಒಂದು ಗಂಟೆ
ಎಂಟೂವರೆ ಕೆ ಜಿ ಇದು ಮಾಡ್ಬೋದು ಅವರು.
ನಾನು ಮೊನ್ನೆ ಮಹಾದೇವಮ್ಮ ಅವ್ರಿಗೆ ಕಾಲ್ ಮಾಡಿದೆ, ಸುಮ್ಮನೆ ಹೆಂಗೆ ನಡೆಸ್ತಿದ್ದಾರೆ ಮೇಡಮ್ ಅಂತ. ಅವ್ರು ಹೇಳಿದ್ರು, ಅಯ್ಯೋ ಏನು ಕುಡಿಯೋಕ್ಕಾಗ್ತಿಲ್ಲ, ನನ್ನ ವಾಯ್ಸು ಎಲ್ಲ ಹೋಗ್ಟೋಗ್ಬಿಡುತ್ತೆ ಅಂತ ಅಂತ ಪಾಪ ತುಂಬ ಬೇಜಾರು ಮಾಡ್ಕೋತಿದ್ರು. ನೋಡಿ ಅವ್ರನ್ನ ನೋಡಿ ನನಗೆ ಬೇಜಾರಾಗ್ತಿದೆ. ಇದು ನಾವು ಆ ಥರ ಎಲ್ಲ ನೀರು ಕುಡಿದಾಗೆ ಥ್ರೋಟ್ ಏನಾದ್ರು ಇನ್ಫೆಕ್ಷನ್ ಆಗ್ಬಿಡುತ್ತೆ ಅಂದ್ಬಿಟ್ಟು ಹೆದರ್ಕೊಂಡು ಆ ಥರ ಎಲ್ಲ ಮಾಡ್ಕೊಂಡು ಇಷ್ಟು ಕೆ ಜಿ ತೂಕ ಹೊತ್ಕೊಂಡು ಒಂದೂವರೆ ಗಂಟೆ ನಿಂತ್ಕೊಳ್ಳೋದು ಸ್ಟೇಜ್ ಮೇಲೆ ಅಂದರೆ ನಿಜ ನನಗಂತೂ ಆಗಲ್ಲ. ಈಗ ಎಂಟೂವರೆ ಕೆ ಜಿ ತೂಕನ ನೋಡೋಣ.
ಎಂಟೂವರೆ ಕೆ ಜಿ ಇದೆ.
ಈಗ ನಮ್ಮ duryodhana ತೋರಿಸ್ತೀನಿ, ಇದನ್ನ ಹಾಕ್ತಾರೆ.
ಬಿಟ್ಬೇಡ, ಒಂಚೂರು ಬಂದು
ಹಂಗೆ ಮುಂದಕ್ಕೆ ನೋಡಿ, ಮುಂದಕ್ಕೆ ನೋಡಿ ನೀವು, ಸಾಕು.
ಮುಂದಕ್ಕೆ ಬನ್ನಿ, ಮಾತಾಡಿ ನೀವು. ಮಯಪ್ಪ ಮುಂದಕ್ಕೆ ಬಂದ್ಬಿಡ್ತು,
ಹಾಂ, ನೋಡಿ ನೋಡಿ,
ಆ ಎಂಟೂವರೆ ಕೆ ಜಿ
ಬಿಡಿ, ಕೈ ಬಿಡಿ.
ಹಿಂದಕ್ಕಾಗೋಯ್ತು.
ಇರಲಿ.
ಹ್ಞೂ ಮಾತಾಡಿ ನೀವು.
ಅದು ನಾನೆಲ್ಲ ವೆಯ್ಟ್ ಇರಲ್ಲ ಅನ್ಕೊಂಡಿದ್ದೆ, ಅಂದ್ರೆ ತುಂಬಾ ವೆಯ್ಟ್ ಏನು ಇರಲ್ಲ ಅನ್ಕೊಂಡು.
ಒಂದು ಗಂಟೆ ಟೈಮ್ ಬರಬೇಕು.
ಒಂದು ಗಂಟೆ ಟೈಮು.
ದರ್ಬಾರ್ ಮುಗಿ ತನಕನೂ, ರಾಜ್ಯಸಭೆ ಮುಗಿವರೆಗೂ ಒನ್ ಅವರು ಇರ್ತದೆ, ಇದೆಲ್ಲ
ದರ್ಬಾರ್ ಮುಗಿದೆ ಒನ್ ಅವರ್ ಓವರ್
ಅಲ್ಲ, ಈಗ ಚೆನ್ನಾಗಿ ತಿಂಡಿ ತಿಂದಿದ್ದೀರಾ ತಾನೇ?
ಬರ್ಬೇಕಾಗುತ್ತೆ. ಓ, ಮುದ್ದೆ ತಿನ್ಕೊ ಬಂದಿದ್ದೀನಿ.
ಬರ್ತಾರೆ ಬರ್ತಾರೆ
ಮಂಡ್ಯದವರು ಮುದ್ದೆಗೆ ಫೇಮಸ್, ಮುದ್ದೆ ತಿನ್ಕೊಂಡ್ ಬಂದಿದ್ದಾರೆ ಅಂತ ಹೇಳ್ತವ್ರೆ.
ಓಕೆ.
ಸರ್. ತೆಗೀದಾ?